ಪ್ರಿಯ ವೀಕ್ಷಕರೇ, ಇವತ್ತು ನಾವು ಶಿಕಾರಿಪುರ ಜಿಲ್ಲೆಯ ಅಮಟೆಕೊಪ್ಪ ಗ್ರಾಮದಲ್ಲಿದ್ದೇವೆ. ದೊಡ್ಡ ತಮ್ಮಪ್ಪನವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ತಾವಿಲ್ಲಿ ನೋಡ್ತಾ ಇದ್ದೀರಿ ಜೋಳದ ಬೆಳೆ. ವಾರ್ಷಿಕ ಎರಡನೇ ಬೆಳೆಯಾಗಿ ಜೋಳದ ಬೆಳೆ ಆಯ್ಕೆ ಮಾಡಿದಂಥ ಹಿರಿಯ ಕೃಷಿಕರಾದ ದೊಡ್ಡ ತಮ್ಮಪ್ಪನವರು ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ಅಣ್ಣ, ನೀವು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಸ್ವಾಗತ.
ಬಹಳಷ್ಟು ಕೃಷಿಕರು ಎರಡನೇ ಬೆಳೆಯಾಗಿ ಆ, ಈ ಜೋಳವನ್ನು ಆಯ್ಕೆ ಮಾಡೋದಿಲ್ಲ. ನೀವು ಎರಡನೇ ಬೆಳೆಯಾಗಿ ಆಯ್ಕೆ ಮಾಡಿದ್ರಿ, ಕಾರಣ ಏನು ಅಂತ ಪ್ರಶ್ನೆ.
ಕಾರಣ ಏನಂದರೆ, ಎರಡನೇ ಬೆಳೆಯಾಗಿ ಕಾಯಿ ಮಾ ಆಯ್ಕೆ ಮಾಡಲು ನಾವು ಗೊಬ್ಬರ, ಸೊಪ್ಪು, ಬೀಜ ಹಾಕಿ ಮೂರು ಎರಡು ಪ್ಯಾಕೆಟಿಗೆ ಮೂವತ್ತೈದು ಕ್ವಿಂಟಲ್ ಬ ಆಮೇಲೆ ಇವತ್ತು ಗೊಬ್ಬರ ಸೊಪ್ಪು ಹಾಕಬೇಕಾರೆ ಎರಡು ಕ್ವಿಂಟ ಎರಡು ಕ್ವಿಂಟಲ್ ಗೊಬ್ಬರ ಹಾಕಿದ್ದೀವಿ.
ಕಳೆದ ವರ್ಷದ ಬೆಳೆಯಲ್ಲಿ ಏನ್ ಬೆಳೆದಿದ್ರಿ ನೀವು?
ಜೋಳನ ಬೆಳೆದ್ವಿ. ಅದು ಎಲ್ಲ ಮಳೆ ಹಿಡಿದು ಭಾಳ ಹಾಳಾಗಿ ಹೋಯ್ತು.
ಹೋದ ವರ್ಷ ಮಳೆ ಸ್ವಲ್ಪ ಅನಾಹುತ ಆಯಿತು.
ಅನಾಹುತ ಆಯಿತು, ಎಲ್ಲ ಹಾಳಾಗು.
ಮತ್ತ ಈ ಸತಿನೂ ಜೋಳ ಬೆಳೀತಾ ಇದ್ರಲ್ಲ, ಯಾಕೆ?
ಈ ಬೆ ಈ ಬೇಸಿಗೆ ಬೆಳೆ ಬೆಳ್ಕೋಬೇಕಂತ ನೀರು ಹೆಚ್ಚಿಗೆ ಬರೋದಕ್ಕೆ ಬೆಳ್ಕೊಂಡ್ವಿ.
ಈ ಮಳೆಗಾಲದ ಜೋಳದ ಬೆಳೆಗೂ ಈ ಬೇಸಿಗೆ ಎರಡನೇ ಬಾರಿ ಜೋಳದ ಬೆಳೆಗೂ ಇರೋ ವ್ಯತ್ಯಾಸ ಏನು?
ಇಳುವರಿ ಚೆನ್ನಾಗಿ ಬರುತ್ತೆ ಬೇಸಿಗೆ
ಈ ಸಂದರ್ಭದಲ್ಲಿ ಮಾಡಿದ್ರೆ ಇಳುವರಿ ಜಾಸ್ತಿ ಬರುತ್ತೆ.
ಬರುತ್ತೆ. ಚೆನ್ನಾಗಿ ನೀರಿದ್ದು ಮಳೆ ಚೆನ್ನಾಗಿ ನೀರಾವರಿ ಚೆನ್ನಾಗಿ ಕೊಟ್ಟರೆ, ಗೊಬ್ಬರ ಸೊಪ್ಪು ಕ್ಲೀನಾಗಿ ಕೊಟ್ಟರೆ ಮ ಬರ್ತದೆ. ಆಮೇಲೆ
ಏನೇ ಎಷ್ಟು ತಿಂಗಳ ಬೆಳೆ ಇದು?
ಮೂರುವರೆ ತಿಂಗಳು.
ಈ ಮಳೆಗಾಲದಲ್ಲಿ ಏನಾದ್ರು ಹೆಚ್ಚು ಜಾಸ್ತಿ, ಈಗ ಕಮ್ಮಿ, ಈ ತರ ಏನಾದ್ರು ಇದೆಯಾ? ಅಥವಾ ಮಳೆಗಾಲದಲ್ಲೂ ಒಂದು ಮೂರು ಮೂರುವರೆ ತಿಂಗಳು ಬೆಳೆ ಇವಾಗ್ಲೂ ಸೇಮ್ ಹಂಗೆ ಬರುತ್ತಾ?
ಎಲ್ಲ ಸೇಮ್ ಹಂಗೆ ಬರುತ್ತೆ ಮಾಡಿದರೆ.
ಹಾ,
ಆದರೂ ಒಂದು ಮಳೆ ಪಳೆ ಹಿಡಿದು ಹತ್ತ ಇದಾದರೆ ಕಡಿಮೆ ಆಕತಿ.
ಈ ಮಳೆ ಆಧಾರಿತ ಬೆಳೆಯೊಳಗೆ ಜೋಳ ಬರುತ್ತಾ ಅಥವಾ ಮಳೆ ಕಮ್ಮಿ ಇದ್ರೆ ಒಳ್ಳೇದ?
ಮಳೆ ಸಹ ಒಳ್ಳೆ ಹದ ಮಳೆ ಇದ್ದರೆ ಚೆನ್ನಾಗಿ ಬರ್ತದೆ. ಹೆಚ್ಚಿ ಅತಿ ನೀರಾವರಿ ಮಳೆಯಾಗಿ ಜೌಗು ಅದು ಅಂದರೆ ಬೆಳೆ ಬರೋಲ್ಲ.
ಎರಡನೇ ಬೆಳೆಯಲ್ಲಿ ಮಳೆ ಬರದೇ ಇರುವಂತಾನೆ ಬೆಳೆ ಜಾಸ್ತಿ ಆಗಿರೋದ್ರಿಂದ ಆದ್ರೂ ಈ ಬೆಳೆ ಬೆಳೆದಿರಲ್ಲ, ಇಳುವರಿಯಲ್ಲಿ ಏನಾದ್ರು ವ್ಯತ್ಯಾಸ ಬರುತ್ತಾ?
ಹ್ಞೂ ಬರ್ತತಿ.
ಹೇಗೆ?
ಮಳೆ ಕಡಿಮೆ ಆಗಿರೋದ್ರಿಂದ ಬರ್ತತಿ. ಒಂದು ಹದ ಮಳೆ ಒಳ್ಳೆ ಚೆನ್ನಾಗಿ ಆಯ್ತು ಅಂದರೆ.
ಈಗ ನೀರಿನ ವ್ಯವಸ್ಥೆ ತಾವು ಯಾವ ತರ ಮಾಡ್ತೀರಿ ಎರಡನೇ ಬೆಳೆಗೆ?
ಎಣ್ಣೆ ಬೆಳೆಗೆ ಈಗ ಬ್ಯಾಸ್ಗೆ ಮಾತ್ರ ನೀರು ಬೋರ್ವೆಲ್ ನೀರೇ ಮಾಡ್ಬೇಕು.
ಬೋರ್ವೆಲ್ ಹಿಂದೆ ಯಾವ ಇದು ಸ್ಪ್ರಿಂಕ್ಲರ್ ಟೈಪ್ ಒಳಗೆ ಕೊಡ್ಬೇಕಾ, ಏನ್ ನೀರ್ ಹರಿಸ್ಕೊಡ್ಬೇಕಾಗತ್ತಾ?
ಹ್ಞೂ ಹರಿಸಿ ಕೊಡ್ತಾರೆ ಕೆಲವು ಇಳುವರಿ ಇದೆ, ನೀರು ಉಡವರಿ ಇದ್ದರೆ.
ಹ್ಮ್
ಇಲ್ಲ ಅಂದರೆ ಈಗ ಕೆಲವರು ಜೆಟ್ ಹಚ್ತಾರೆ, ಸ್ಪ್ರಿಂಕ್ಲರ್ ಹಚ್ತಾರೆ, ಈ ಪೈಪ್ನಾಗ ಲೈನ್ ಮಾಡಿ ಜೆಟ್ ಹಚ್ಚಿ ಹೊಡಿತಾರೆ. ಆ ರೀತಿ ಮಾಡಿ ತೆಗಿತಾರೆ.
ಒಂದು ಎಕರೆಗೆ ಎಷ್ಟು ಇಳುವರಿ ಬರುತ್ತೆ?
ಅದೇ ಒಂದು ಎಕರೆಗೆ ಮೂವತ್ತೈದರಿಂದ ಮೂವತ್ತು ಕ್ವಿಂಟಲಿಂದ ಹಿಂಗೆ ಬೆಳವಣಿಗೆ ಮೇಲೆ
ಮೂವತ್ತೈದರಿಂದ ನಲವತ್ತು ಬರ್ಬೋದಾ?
ಕೆಲಸ ಮಾಡಿದಂಗೆ.
ಕೆಲವೊಂದು ಸಂದರ್ಭದಲ್ಲಿ ಬೆಳೆ ಇಳುವರಿ ಕಮ್ಮಿ ಆಗತ್ತೆ. ಏನೆಲ್ಲ ಕಾರಣಗಳಿಂದ ಬೆಳೆ ಇಳುವರಿ ಕಮ್ಮಿ ಆಗತ್ತೆ ಅಂತ ಅನ್ಸತ್ತೆ? ನಿಮ್ ಹಿರಿಯರಾಗಿದ್ರಿ, ಹಾಗೆ ಕೇಳ್ತಾ ಇದ್ದೇವೆ.
ಬೆಳೆ ಹೆಚ್ಚು ಕಡಿಮೆ ಬರ್ತೈತಿ ಅಂದರೆ ಮಾಡಿದಂಗೆ ಕೆಲಸ ಮಾಡಿದಂಗೆ ಐತಿ. ಕೆಲವು ರೋಗ ರುಜಿನ ಬಿದ್ದು ಹುಳ ಹುಟ್ಟಿ ಹೊಡೆದ್ರೆ ತೊಂದರೆ ಆದರೆ ಅದು ತೆನೆಗಳು ಕೆಲವು ಕ್ಲೀನಾಗಿ ಬರೋಲ್ಲ. ಕ್ಲೀನಾಗಿ ಕೆಲಸ ಮಾಡಿ ನೀಟಾಗಿ ಜೋಳ ಚೆನ್ನಾಗಿ ಬಂತಂದರೆ ಬೆಳೆ ಚೆನ್ನಾಗಿ ಬರ್ತದೆ.
ಒಳ್ಳೆ ತರದ ಇಳುವರಿ ಬರಬೇಕು ಅಂತ ಹೇಳಿದ್ರೆ ಏನೆಲ್ಲ ಮುಂಜಾಗ್ರತಾ ಕ್ರಮ ವಹಿಸ್ಬೇಕಾಗತ್ತೆ?
ಆಮೇಲೆ ಬೀಜ ನೆಲ ಭೂಮಿಗಳು ಕ್ಲೀನಾಗಿ ಬೇಸಾಯ ಮಾಡ್ಕೋಬೇಕು.
ಹಾ
ಮತ್ತು ಗೆಮಿ ಆದ್ರೆ ಆಮೇಲೆ ಅದು ತನು ಉಳಿತೈತಿ.
ಹಾ
ಆಮೇಲೆ ಅದಕ್ಕೆ ಗೊಬ್ಬರ ಸೊಪ್ಪು ಕ್ಲೀನಾಗಿ ಕೊಟ್ಕೊಂಡು ಅವೆಲ್ಲ
ಈ ಬೀಜದ ಆಯ್ಕೆ ಒಳ್ಳೆ ಗುಣಮಟ್ಟದ ಬೇಕು ಅಂತ ಹೇಳ್ತಾರೆ, ಇದು ಹೌದಾ?
ಬೀಜ ಮತ್ತು ಒಳ್ಳೆ ಬೀಜಗಳು ಆಗ್ಬೇಕು. ಒಳ್ಳೆ ಮಟ್ಟದ ಬೀಜ, ಒಳ್ಳೆ ಚಲೋ ಬೀಜ.
ಹ್ಮ್ ಹ್ಮ್ ಈಗ ನಾವು ಈ ಸತಿ ಫಸ್ಟ್ ತೆಗೆದಿದ್ದೀವಿ, ಇದ್ರೊಳಗೆ ಬೀಜದ ಆಯ್ಕೆ ಮಾಡ್ಕೊಳಕ್ ಆಗೋದಿಲ್ವಾ ಅನ್ನೋ ನನ್ನ ಪ್ರಶ್ನೆ ಇದೆ.
ಹ್ಞೂ ಇದ್ರೊಳಗೆ ಬೀಜ ಮಾಡ್ಕೊಳಕ್ಕೆ ನಮಗೆ ಗೊತ್ತಾಗಲ್ಲ, ಇವು ಹಾಕಿದ್ರೆ ಬೀಜ ಸರಿಯಾಗಿ ಬರೋದಿಲ್ಲ.
ಈಗ ಇದು ನಾವು ಪ್ಯಾಕೆಟ್ ಬೀಜದ ಮೇಲೆ ಅವಲಂಬನೆ ಆಗಿದ್ದೀವಿ.
ಹ್ಞೂ
ಆ ಅನಾದಿ ಕಾಲದಿಂದ ಬಂದಂತ ಕೃಷಿ ಒಳಗೆ ಇದೇ ಬೀಜದಲ್ಲಿ ಆಯ್ಕೆ ಮಾಡಿ ಬೀಜ ಮುಂಚೆ ಹಾಕ್ತಾ ಇದ್ರು. ಈಗೆಲ್ಲ ನಾವು ಸೀಡ್ಸ್ ಬೀಜ ಪ್ಯಾಕೆಟಿಗೆ ಹೋಗ್ತಾ ಇದ್ದೀವಿ. ನೀವು ಹಳೆ ಪದ್ಧತಿಯ ಕೃಷಿಕರಾಗಿ ಇದ್ರೊಳಗೆ ಆಯ್ಕೆ ಮಾಡಿ ಹಾಕ್ತಿರೋ ಅಥವಾ ಈಗ ಸೀಡ್ಸ್ ಬಂದಿರೋದು ಉಪಯೋಗಿಸ್ತಿರೋ ಅನ್ನೋ?
ನಾವು ಈ ಸೀಡ್ಸ್ ಬಂದಿರೋದೇ ಉಪಯೋಗಿಸೋದು ರೀ. ಅದೆಲ್ಲ ಬಿಟ್ಟು ಬಿಡ್ತಾರೆ ಈಗ, ಅವೆಲ್ಲ ಮಾಡೋಕೆ ಹೋಗೋದಿಲ್ಲ. ಜನಗಳು ಏನು ಮಾಡ್ತಾರೆ, ಇದು ಇಳುವರಿ ಬರೋದಲ್ಲ ಹಾಗೆ ಹೀಗೆ ಅಂತ ಹೇಳಿ ಈಗೆಲ್ಲ ಏನು ಮಾಡ್ತಾರೆ, ಸೀಡ್ಸ್ ಬೀಜನೇ ತಂದು ಮಾಡ್ತಾರೆ.
ಒಂದು ಪ್ಯಾಕೆಟಿಗೆ ಎಷ್ಟು ಕ್ವಿಂಟಲ್ವರೆಗೆ ಆಗತ್ತೆ?
ಒಂದು ಪ್ಯಾಕೆಟಿಗೆ ಸುಮಾರು ಹದಿನೆಂಟರಿಂದ ಇಪ್ಪತ್ತರವರೆಗೆ ಬರ್ತೈತೆ.
ಹದಿನೆಂಟರಿಂದ ಇಪ್ಪತ್ತು ಕ್ವಿಂಟಲ್.
ಹಾಂ,
ಈ ಒಂದು ಕೃಷಿ ವಿಭಾಗದಲ್ಲಿ ನಿಮ್ಮ ಅನುಭವ ಎಷ್ಟು ವರ್ಷದ್ದಿದೆ? ಕೃಷಿಕರಾಗಿ ನಿಮ್ಮ ಅನುಭವ ಎಷ್ಟು ವರ್ಷದ್ದಿದೆ?
ನಮ್ಮ ಸುಮಾರು ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ಇದೆ
ಮೂವತ್ತು ನಲ್ವತ್ತು ವರ್ಷದ ಅನುಭವ ಇದೆ.
ನಮ್ಮದು.
ಕೃಷಿ ಜಮೀನು ಎಷ್ಟಿದೆ ನಿಮಗೆ?
ನಮ್ಮದು ಒಂದು ಎಂಟು ಎಕರೆ ಇತ್ತು ಮೊದಲೆಲ್ಲ ಮಾಡ್ತಿದ್ವಿ. ಈಗ ಸುಮಾರು ಒಂದು ಮೂರು ನಾಲ್ಕು ಎರಡು ಮೂರು ಎಕರೆ ಮಾಡ್ತಾವೆ.
ಕಮ್ಮಿ ಮಾಡಕ್ ಕಾರಣ ಏನು?
ಈಗೆಲ್ಲ ಅಣ್ಣ ತಮ್ಮಂದಿರಿಗೆಲ್ಲ ಕೊಟ್ಟಿವಲ್ಲ, ಅದೆಲ್ಲ ಕಮ್ಮಿ.
ಹಂಚೆಲ್ಲ ಮಾಡ್ಕೊಂಡು ಕಮ್ಮಿಗೆ ಬಂದಿದೆ. ಏನ್ ಬೆಳೆ ಬೆಳೀತಾ ಇದ್ರಿ?
ಈಗೇನಿಲ್ಲ, ಒಂದು ಸ್ವಲ್ಪ ತೋಟ ಮಾಡೇವಿ.
ಹ್ಮ್
ಇದೇ ತಮ್ಮ ಜಮೀನಲ್ಲೇ ಒಂದು ಸ್ವಲ್ಪ ಜೋಳ ಹಾಕಿ ಹಾಕ್ಯಂಡು.
ಜೋಳ ಗಿಳ ಹಾಕೊಂಡಿದ್ದೀರಿ. ವಯಸ್ಸೆಷ್ಟು?
ವಯಸ್ಸು ಅರವತ್ತ ಐದು ವರ್ಷ.
ಅರವತ್ತೈದು ವರ್ಷ. ಶಾಲೆ ಗೀಲೆ ಏನಾದ್ರು ಓದಿದ್ದೀರಾ?
ಶಾಲೆ ಓದಿಲ್ಲ ರೀ, ಶಾಲೆ ಒಂದು ಮೂರನೇ ಕ್ಲಾಸ್ ಓದ್ವಿ, ಅಲ್ಲಿಗೆ ಕೈ ಬಿಟ್ವಿ.
ನಿಮ್ಮ ಕಾಲಘಟ್ಟದಲ್ಲಿ ಶಾಲೆ ವ್ಯವಸ್ಥೆ ಇತ್ತ?
ಇತ್ತು ರೀ ಶಾಲೆ ವ್ಯವಸ್ಥೆ ಇತ್ತು. ಅಂದರೆ
ಅಮಟೆಕೊಪ್ಪದಿಂದ ಶಾಲೆ ಓದ್ಬೇಕು ಅಂತ ಹೇಳಿದ್ರೆ ಎಷ್ಟು ದೂರ ಹೋಗ್ಬೇಕಿತ್ತು
ಇಲ್ಲ ಅಮ್ಟೆಗಪ್ಪನ ಹೋಗ್ತಿದ್ವಿ ರೀ ನಮ್ಮೂರೊಳಗೆ.
ನಿಮ್ಮೂರೊಳಗೆ? ಎಷ್ಟನೇ ಕ್ಲಾಸ್ವರೆಗಿತ್ತು?
ಐದನೇ ಕ್ಲಾಸ್ವರೆಗೆ ಇಲ್ಲಿ ಇತ್ತು. ಮತ್ತು ಆಮೇಲೆ ಸ ನಾವು ಓದಿರೋದೇ ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸಿಗೆ ಬಿಟ್ವಿ.
ನೀವೆಷ್ಟು ಓದಿದ್ದೀರಿ? ಬರೆಯಕ್ಕೆಲ್ಲ ಬರತ್ತಾ?
ಬರೆಯೋಕ್ಕೆಲ್ಲ ಎಲ್ಲಿ ಮರ್ತೋಗ್ಯಾವ್ರಿ ನಾವು ಅವಾಗೆಲ್ಲ, ಅಷ್ಟು ವಿದ್ಯಾಂತರಾಗಲಿಲ್ಲ.
ಈ ಒಂದು ಸುದೀರ್ಘ ಜೀವನದಲ್ಲಿ ರಾಜಕೀಯ ಏನಾದರೂ ಪ್ರವೇಶ ಮಾಡಿದ್ದೀರಾ?
ರಾಜಕೀಯಲ್ಲೇ ನಮ್ಮ ಅಣ್ಣಾರೆಲ್ಲ ಇದ್ರು, ನಮ್ಮ ಮನೆಯವರೆಲ್ಲ ರಾಜಕೀಯಲ್ಲೇ ಇದ್ರು.
ಹ್ಮ್ ನೀವು ರಾಜಕೀಯ ನೋಡಿಲ್ಲ.
ನಾವು ಈಗೆಲ್ಲ ಯಾರು ಇಲ್ಲ, ನಾವು ಇಲ್ಲ, ನಾವೆಲ್ಲ ಮನೆ ಕೆಲಸ, ಜಮೀನು ಕೆಲಸ ಇವೆಲ್ಲ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್ ಈ ಒಂದು ಕೃಷಿ ವಿಭಾಗದಲ್ಲಿ ಏನೇನ್ ಬೆಳೆದಿದ್ದೀರಿ?
ಜೋಳನೇ ಹೆಚ್ಚು
ನಿಮ್ಮ ಇಷ್ಟು ಜೀವನದಲ್ಲಿ ಕೃಷಿ ಒಳಗೆ ಏನೇನ್ ಬೆಳೆದಿದ್ದೀರಿ?
ಈಗೆಲ್ಲ ಭತ್ತನೇ ಹೆಚ್ಚಿಗೆ ಬೆಳೆದದ್ದು. ಭತ್ತ ಬೆಳೆದ್ಮೇಲೆ ಈಗ ಯಾವುದೂ ಇಲ್ಲ, ಈಗ ಜೋಳನೇ ಬೆಳಿತೀವಿ.
ಈಗ ಭತ್ತ ಅವೆಲ್ಲ ಬಿಟ್ಟು ಈಗ ಎಲ್ಲ ತೋಟದ ಕಡೆ ಬರ್ತಾ ಇದ್ದಾರೆ, ಯಾಕಂತ ಅನಿಸ್ತಾ ಇದೆ?
ಎಲ್ಲ ತೋಟ ಕಡೆ ಬರ್ತಾವಂದ್ರೆ ಕೆಲಸ ಎಲ್ಲ ಜಮೀನು ಜನ ಸಿಗೋದು ಅಜ್ಜಿ. ಆಮೇಲೆ ಈಗೆಲ್ಲ ರೇಟ್ ಅದು. ಈಗ ಆಮೇಲೆ ತೋಟದಲ್ಲಿ ಒಳ್ಳೆ ಬೆಳೆಗ ಬೆಳೆ ಸಿಗಕತ್ವು, ತೋಟ ಮಾಡಕತ್ತೀವಿ ಜಮೀನುಗಳಿಗೆ.
ತೋಟದ ಆ, ಕೃಷಿಯೊಳಗೆ ಲಾಭ ಜಾಸ್ತಿನೋ ಅಥವಾ ಈ ತರ ನಾವು ಬೆಳೆ ಸಣ್ಣ ಪುಟ್ಟ ಏನು ಈ ತರ ನಾವು ಜೋಳ ಎಲ್ಲ ಬೆಳ್ಕೊಂಡ್ರೆ ಲಾಭ ಜಾಸ್ತಿ?
ಈಗೆಲ್ಲ ತೋಟಗಳೆಲ್ಲ ಬೆಳೆ ಇರೋದಕ್ಕೆ ಮತ್ತು ಈಗೆಲ್ಲ ತೋಟ ಮಾಡ್ತಾಯಿದಾರೆ. ಮತ್ತು ಅವರೇ
ಮುಂದಿನ ದಿನಗಳಲ್ಲಿ ತೋಟಕ್ಕೆ ಭವಿಷ್ಯ ಇಲ್ಲ ಅಂತಾರೆ, ನೀವೇನ್ ಹೇಳ್ತೀರಿ?
ಅದೇನು ಅವ್ರ ಹಣೆ ಬಾರ ನಮ್ಗೆ ಅವ್ರಿಗೆ ಬಿಟ್ಟು ಅದು ಅವ್ರವ್ರು ಪಡ್ಕೋಬೇಕಟ್ಟೆ, ಬರೋದು ಹೋಗೋದು.
ಹ್ಮ್ ಹ್ಮ್ ಹಣೆ ಬರದಲ್ಲಿ ಎಷ್ಟಿದೆ ಅಷ್ಟು ಸಿಗತ್ತೆ.
ಈಗ ಮಾ ಈಗ ಸಿಗ್ತೆ ಅಷ್ಟೇ. ಈಗೇನು ಮಾಡ್ಬೇಕಾ ಮಾಡ್ತಿದಾರೆ.
ಈಗ ಈಗ ಎಲ್ಲ ತೋಟದ ಕಡೆ ಬರ್ತಾ ಇದ್ದಾರೆ, ಯಾಕಂತ ಅನಿಸ್ತಾ ಇದೆ?
ಎಲ್ಲ ತೋಟ ಕಡೆ ಬರ್ತಂದ್ರೆ ಕೆಲಸ ಎಲ್ಲ ಜಮೀನು ಜನ ಸಿಗೋದು ಅಜ್ಜಿ. ಆಮೇಲೆ ಈಗೆಲ್ಲ ರೇಟ್ ಅದು. ಈಗ ಆಮೇಲೆ ತೋಟದಲ್ಲಿ ಒಳ್ಳೆ ಬೆಳೆಗ ಬೆಳೆ ಸಿಗಕತ್ವು, ತೋಟ ಮಾಡಕತ್ತೀವಂದ್ರೆ ಜಮೀನುಗಳಿಗೆ.
ತೋಟದ ಆ, ಕೃಷಿಯೊಳಗೆ ಲಾಭ ಜಾಸ್ತಿನೋ ಅಥವಾ ಈ ತರ ನಾವು ಜೋಳ ಎಲ್ಲ ಬೆಳ್ಕೊಂಡ್ರೆ ಲಾಭ ಜಾಸ್ತಿ?
ಈಗೆಲ್ಲ ತೋಟಗಳೆಲ್ಲ ಬೆಳೆ ಇರೋದಕ್ಕೆ ಮತ್ತು ಈಗೆಲ್ಲ ತೋಟ ಮಾಡ್ತಿದಾರೆ. ಮತ್ತು ಅವರೇ
ಮುಂದಿನ ದಿನಗಳಲ್ಲಿ ತೋಟಕ್ಕೆ ಭವಿಷ್ಯ ಇಲ್ಲ ಅಂತಾರೆ, ನೀವೇನ್ ಹೇಳ್ತೀರಿ?
ಅದೇನು ಅವ್ರ ಹಣೆ ಬಾರ ನಮ್ಗೆ ಅವ್ರಿಗೆ ಬಿಟ್ಟು ಅದು ಅವ್ರವ್ರು ಪಡ್ಕೋಬೇಕಟ್ಟೆ, ಬರೋದು ಹೋಗೋದು.
ಹ್ಮ್ ಹ್ಮ್ ಹಣೆ ಬರದಲ್ಲಿ ಎಷ್ಟಿದೆ ಅಷ್ಟು ಸಿಗತ್ತೆ.
ಈಗ ಮಾ ಈಗ ಸಿಗ್ತೆ ಅಷ್ಟೇ. ಈಗೇನು ಮಾಡ್ಬೇಕಾ ಮಾಡ್ತಿದಾರೆ.
ಈಗ ಈ ಹುಡುಗರು ಮಕ್ಕಳು ಕೃಷಿಗೆ ಬರ್ತಾ ಇಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವರಿಗೆಲ್ಲ ನಾವೆಲ್ಲ ಏನು ಹೇಳೋಕ್ಕಾಗತ್ತೆ ರೀ, ಕೇಳಿದ್ರೆ ಹೇಳ್ಬೋದು, ಕೇಳಂತಾರೆ ಹೇಳ್ತೇವೆ. ಹೇಳಿದ್ರು ಅವ್ರು ನಮ್ಮ ಮಾತುಗಳು ಇವತ್ತಿನ ಇದರಲ್ಲಿ ಯಾರೂ ಕೇಳೋದಿಲ್ಲ ರೀ.
ನಿಮ್ಮ ಅನುಭವ ಅವ್ರಿಗೆ ಅರ್ಥ ಯಾಕೆ ಆಗ್ತಾ ಇಲ್ಲ?
ಈಗೆಲ್ಲ ಅರ್ಥ ಆಗೋಲ್ಲ ಅಂದ್ರೆ ಈಗಿನ ಟೈ ಕಾಲದಲ್ಲಿ ಈಗ ಕಾಲಮಾನನ ಬದಲೇ ರೀ ಹುಡುಗ್ರದೆಲ್ಲ. ಈಗ ಹಿರಿಯರು ಗುರಿಯರ್ ಮಾತು ಕೇಳೋಲ್ಲ. ಅವ್ರವ್ರ ಇದಕ್ಕೆ ಅವ್ರು ಮಾಡಿದ್ದೆ, ಅವರು ತಿಂದದ್ದೆ, ಅವ್ರು ತಿರುಗಿದ್ದೆ. ಈಗೆಲ್ಲ ಯಾರು
ಅವ್ರಿಗೆ ಅನುಭವ ಬರಬೇಕಾದ್ರೆ ಇನ್ನೂ ಎಷ್ಟು ಸಮಯ ತಗೊಳುತ್ತೆ?
ಸಮಯ ತಗೊಂತೀವಿ ಅಂದ್ರೆ ಅವ್ರವ್ರು ತಿಳ್ಕೊಂಡು ಮಾಡ್ಕೋಬೇಕಷ್ಟೇ, ಯಾರು ಏನು ಹೇಳೋಕ್ಕಾಗಲ್ಲ.
ಈವರೆಗೆ ನಮಗೆ ಸಂದರ್ಶನ ನೀಡಿದ ತಮಗೆ ಹೃತ್ಪೂರ್ವಕ ಧನ್ಯವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಆ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಇನ್ನಷ್ಟು ದಿವಸಗಳ ಕಾಲ ಯಶಸ್ಸು ಸಿಗಲಿ ಅಂತ ನಾನು ಆಶಿಸ್ತೇನೆ. ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ತಮಗೆ ಧನ್ಯವಾದ.